ಒಬ್ರು ಮಹಿಳೆ ಎರಡು ಜನ ವಿದ್ಯಾರ್ಥಿಗಳಿಂದ ಕೇವಲ ಹತ್ತು ಸಾವಿರ ರೂಪಾಯಿ ಕೈಯಲ್ಲಿ ಕೈಯಲ್ಲಿ ಇಟ್ಕೊಂಡು ಅಂತ ಹೇಳಿದ್ರಿ. ಅದನ್ನು ಇಟ್ಕೊಂಡು ಪ್ರಾರಂಭ ಮಾಡಿರುವಂತ ಅಂಜಲಿ ಮೊಂಟೆಸೋರಿ ಅಂತ ಹೇಳುವಂತ ಈ ಶಿಕ್ಷಣ ಸಂಸ್ಥೆ ಇವತ್ತು ಅರವತ್ತೈದು ಜನ ವಿದ್ಯಾರ್ಥಿಗಳನ್ನ ಕರೆದುಕೊಂಡು ಅವರ ಪೋಷಕರೇ ಬಂದು ಬಿಟ್ಟು ಹೋಗ್ತಾರೆ ಅಂತ ಹೇಳಿದ್ರೆ ಎಷ್ಟು ಒಳ್ಳೆಯ ಶಿಕ್ಷಣ ಪದ್ಧತಿಗಳು ಇಲ್ಲಿ ಇದೆ ಅನ್ನುವಂಥದ್ರ ಬಗ್ಗೆ ನನಗೆ ಕುತೂಹಲಗಳಿದೆ.
ಈ ಸ್ಕೂಲ್ ಬಗ್ಗೆ ನನಗೆ ತಿಳಿದು ಬಂದಿದ್ದು ಆನ್ಲೈನ್ ಮೇಲೆ. ನಾನು ಗೂಗಲಲ್ಲಿ ಸರ್ಚ್ ಮಾಡಿದಾಗ ನನಗೆ ಸಿಕ್ಕಿದಂತಹ ಬೆಸ್ಟ್ ಸ್ಕೂಲ್ ಇನ್ ಸ್ಕೂ ಸುಳ್ಯ ಅಂತ ಹುಡುಕಿದಾಗ ಸಿಕ್ಕಿರೋದು ಅಂಜಲಿ ಮೊಂಟೆಸರಿ ಸ್ಕೂಲ್.
ಮನೆಯೇ ಮೊದಲ ಪಾಠಶಾಲೆ ಅಂತ ಹೇಳ್ತಾರೆ. ಆದ್ರೆ ಮನೆಯಲ್ಲಿ ಸಿಗುವಂತಹ ಶಿಕ್ಷಣ ಪದ್ಧತಿಗಳಿಗಿಂತಲೂ ಉತ್ತಮವಾಗಿರುವಂತಹ ವಾತಾವರಣವನ್ನ ಇಲ್ಲಿ ಕಲ್ಪಿಸ್ತಾರಾ?
As a parent, I feel extremely happy and excited to share my experience with Anjali Montessori School.
ಅವಳನ್ನು ಎಲ್ ಕೆ ಜಿಗೆ ಸೇರಿ ಜಾಯಿನ್ ಮಾಡೋದು ಬೇಡ ಪ್ರಿ ಕೆ ಜಿ ಅಂತ ಅಂದ್ಕೊಂಡಿದ್ದೆ. ಆದರೆ ಮೇಡಮ್ನ ಆ್ಯಕ್ಟಿವಿಟೀಸ್, ವೀಡಿಯೋಸ್ಗಳನ್ನು, ಫೋಟೋಸ್ಗಳನ್ನೆಲ್ಲ ನೋಡಿದ ಮೇಲೆ ನನ್ನ ಮಗುನೂ ಹೋಗಬೇಕು ಅಂತ ನನಗೆ ನಾನು ಇಲ್ಲಿ ಕಳಿಸ್ತೀನಿ.
I feel my decision was right sending my daughter to Anjali Montessori School.
ಬರಬೇಕು, ಈ ಒಂದು ಶಿಕ್ಷಣ ಪದ್ಧತಿ ಎಲ್ಲ ಮನೆ ಮನೆಗೂ ತಲುಪಬೇಕು, ಎಲ್ಲ ಮಕ್ಕಳಿಗೂ ಅನುಕೂಲ ಆಗಬೇಕು. ಇಲ್ಲಿ ಎರಡು ವರ್ಷದಿಂದ ಆರು ವರ್ಷದವರೆಗೂ ನಮ್ಮೊಟ್ಟಿಗೆ ಇರಬೇಕು. ಅಂದರೆ ಪ್ಲೇ ಗ್ರೂಪ್ ಎರಡರಿಂದ ಮೂರು ವರ್ಷ, ಮೂರಿಂದ ನಾಲ್ಕು ವರ್ಷ ಪ್ರಿ ಕೆ ಜಿ, ನಾಲ್ಕರಿಂದ ಐದು ಎಲ್ ಕೆ ಜಿ, ಐದರಿಂದ ಆರು U K G. U K ಜಿಗೆ ತಲುಪುವಾಗ ನಮ್ಮ ಮಗುವಿನ ಎಲ್ಲ ಸರ್ವತೋಮುಖ ಬೆಳವಣಿಗೆ ಇಲ್ಲಿ ನಡೆದಿರುತ್ತೆ.
The school has a caring, a secure environment and child-centered education system.
S, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಸುಳ್ಯದ ಅಡ್ಕಾರ್ ಆರ್ಕಿಡ್ನಲ್ಲಿ ಕಂಡು ಬರುವಂತ ಅಂಜಲಿ ಮಾಂಟೆಸೋರಿಯಲ್ಲಿದ್ದೇನೆ. ಮೇಡಮ್ ನಮಸ್ತೆ.
Welcome.
ನಮಸ್ತೆ. ಸಾಕಷ್ಟು ಸಮಯದಿಂದ ನಾವು ಭೇಟಿಯಾಗಬೇಕು, ಈ ಒಂದು ಸ್ಕೂಲ್ನ ಬಗ್ಗೆ ಎಲ್ ನಾನು ತಿಳ್ಕೊಳ್ಬೇಕು, ಜನರಿಗೆಲ್ಲ ತಿಳಿಸಬೇಕು ಅಂತ ಹೇಳುವಂತ ದೊಡ್ಡ ಆಸೆ ನನಗಿತ್ತು. ಇವತ್ತು ಆ ಅವಕಾಶ ಬಂದಿದೆ. ಅಂದ್ರೆ ನಮ್ಮ ಸುಳ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮಕ್ಕಳಿಗೆ ಕೂಡ ಒಂದು ಒಳ್ಳೆಯ ಶಿಕ್ಷಣ ವ್ಯವಸ್ಥೆಯನ್ನ ಮನೆಯಿಂದ ಆದ ನಂತರ ಮನೆಯ ರೀತಿಯಲ್ಲೇ ಕೊಡಬೇಕು ಅಂತ ಹೇಳುವಂಥ ತಮ್ಮ ಯೋಚನೆ. ನಿಜವಾಗ್ಲೂ ಇದನ್ನ ಸ್ಟಾರ್ಟ್ ಮಾಡುವಾಗ ಯಾವ ರೀತಿಯ ಪರಿಸ್ಥಿತಿಯಿಂದ ತಾವು ಪ್ರಾರಂಭ ಮಾಡಿದ್ರಿ ಅನ್ನೋದನ್ನ ಫಸ್ಟ್ ಹೇಳ್ಬೇಡಿ ಅಂತ.
Thank you Vikhyath. ಅಂತೂ ಸುಮಾರು ಸಮಯದಿಂದ ಬರಬೇಕು ಬರಬೇಕು ಅಂತ ನೀವು ಹೇಳ್ತಿದ್ರಿ, ನಾನು ಸಹ ಕರೀತಿದ್ದೆ. ಸೊ ಆ ದಿನ ಇವತ್ತು ಬಂದಿದೆ.
ಹೌದು, ನಿಜ.
So thank you so much for coming you. Actually ನಮ್ಮ ಶಾಲೆ ಶುರುವಾಗಿದ್ದು ಕರೋನಾ ಇನ್ನೇನು ಎಂಡ್ ಆಗ್ತಾ ಇದೆ ಅನ್ನೋ ಟೈಮಲ್ಲಿ.
ಓಕೆ
ಸೊ ಆ ಸಮಯದಲ್ಲಿ ನಾನು ಒಂದು ಆನ್ಲೈನ್ ಕೋಚಿಂಗ್ ಮಾಡೋ ಟೈಮಲ್ಲಿ ನಮಗೆ ಮೊದಲು ಯೋಚನೆ ಬಂದದ್ದು, ಎಲ್ಲ ಪೋಷಕರ ವಿನಂತಿ ಮೇರೆಗೆ ನೀವೊಂದು ಟ್ಯೂಷನ್ ಕ್ಲಾಸನ್ನು ಯಾಕೆ ಸುಳ್ಯದಲ್ಲಿ ಶುರು ಮಾಡಬಾರ್ದು ಅಂತ ಹೇಳಿದರು. ಹಾಗಾಗಿ ಅಂಜಲಿ ಅಕಾಡೆಮಿ ಅಂತ ಹೇಳಿ ಮಾಡಿಕೊಂಡು ಕೋಚಿಂಗ್ ಸೆಂಟರ್ನ ಶುರು ಮಾಡಿದೆ. ಸೊ ಅದಾಗಿ ಸೆಪ್ಟೆಂಬರಲ್ಲಿ ಶುರು ಮಾಡಿದ್ವಿ, ಗಣೇಶ ಹಬ್ಬದ ದಿನ, ಗಣೇಶನ ಕೃಪೆ.
ಹಾ, ಓಕೆ ಓಕೆ
ಅದಾಗಿ ಒಂದು ಮೂರೇ ತಿಂಗಳಲ್ಲಿ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ನವೆಂಬರಲ್ಲಿ ತಕ್ಷಣ ಒಂದು ಯೋಚನೆ ಅಂಕುರ ಆಗಿದ್ದು ಅಥವಾ ಒಂದು ಯೋಚನೆ ಬಂದದ್ದು ಅಂದರೆ, ನಾನೊಂದು ಮಾಂಟೆಸರಿ ಟ್ರೈನ್ಡ್ ಟೀಚರ್ ಆದ ಕಾರಣ ಅಂಥ ಒಂದು ಶಿಕ್ಷಣ ಪದ್ಧತಿಯನ್ನು ಸುಳ್ಯದಲ್ಲಿ ನಾನು ಯಾಕೆ ಶುರು ಮಾಡಬಾರ್ದು ಅಂತ ನನ್ನ ಹಸ್ಬೆಂಡಲ್ಲಿ ಮಾತಾಡಿದಾಗ ಅವರದ್ದು ಸಹ ಒಂದು ಸಂಪೂರ್ಣ ಒಂದು ಸಹಕಾರ ಇದ್ದ ಕಾರಣ ಸೊ ಇಮಿಡಿಯೇಟಾಗಿ ಶುರು ಮಾಡುವಾಗ ಎರಡು ಮಕ್ಕಳು ನಮ್ಮ ಜೊತೆಗೆ, ಕೇವಲ ಎರಡೇ ಎರಡು ಮಕ್ಕಳು.
ಹಾ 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 ಓಕೆ ಓಕೆ ಕೇವಲ ಎರಡು ಜನ? ಹಾ
ಅದು ಪೋಷಕರ ಹತ್ರ ವಿನಂತಿ ಮಾಡಿ ಈ ಥರ ಒಂದಿದೆ, ಅವರು ಜಸ್ಟ್ ಎರಡು ವರ್ಷ ಅನ್ನುವಾಗ ಅವರಿಗೆಲ್ಲ ಯೋಚನೆ ಇರೋದು ಪ್ಲೇ ಗ್ರೂಪು, ಜಸ್ಟ್ ಊಟ ಮಾಡಿಸ್ತಾರೆ, ಮಲಗಿಸ್ತಾರೆ, ನಮ್ಮ ಮಗು ಸೇಫಾಗಿ ಒಂದು ಕಡೆ ಇದ್ದರೆ ಸಾಕು ಅನ್ನೋ ಯೋಚನೆ ಭಾಳಷ್ಟು ಪೋಷಕರಿಗಿರುತ್ತೆ.
ಹೌದು ಓಕೆ ಹ್ಮ್ ಹ್ಮ್
ಬಟ್ ಅದಕ್ಕೆ ಮೀರಿ ಅವರಿಗೆ ಮೋಸ್ಟ್ ಕೇರಿಂಗ್ ಕೊಡೋದಷ್ಟೇ ಅಲ್ಲ, ಎರಡು ವರ್ಷದಿಂದನೇ ಒಂದು ಲರ್ನಿಂಗ್ ಪ್ರೋಸೆಸ್ ಸ್ಟಾರ್ಟ್ ಆಗಬೇಕು ಅನ್ನೋ ಒಂದು ಯೋಚನೆ ನನ್ನಲ್ಲಿತ್ತು. ಆದ್ದರಿಂದ ನಾನು ಮಾಂಟೆಸರಿ ಟ್ರೈನ್ಡ್ ಆಗಿ ಬ್ಯಾಂಗ್ಳೂರಲ್ಲಿ ಸುಮಾರು ಐದು ವರ್ಷಗಳ ಕಾಲ ಮಾಂಟೆಸರಿ ಪರಿಸರ ಎನ್ವೈರ್ನಮೆಂಟಲ್ಲಿ ನಾನು ಕೆಲಸ ಮಾಡಿದ ಕಾರಣ ಸೊ ಈ ಎಲ್ಲ ಒಂದು ಯೋಚನೆ ಬಂದು ಅಂತೂ ಸೆಪ್ಟೆಂಬರ್ ಒಂಬತ್ತು ಗಣೇಶ ಹಬ್ಬದ ದಿನ ಅಂಜಲಿ ಮಾಂಟೆಸರಿ ಸ್ಕೂಲ್ ಅಂತ ಹೇಳ್ಬಿಟ್ಟು ಲೋಕಾರ್ಪಣೆ ಆಯಿತು.
ಓಕೆ ಓಕೆ ಲೋಕಾರ್ಪಣೆ ಆಯಿತು. ಆ ಗಣೇಶ ನಿಮ್ಮನ್ನ ಕೈ ಬಿಡ್ಲಿಲ್ಲ. ಹಾಗಾಗಿ ಎಲ್ಲ ವಿಚಾರಗಳ ಬಗ್ಗೆ ನಮಗೆ ಇವತ್ತು ತಿಳಿಸ್ಕೊಡ್ಬೇಕು. ತಿಳಿಸ್ಕೊಡ್ತೀರಾ?
Sure sure.
ನಿಜವಾಗ್ಲೂ ಸುಳ್ಯದಲ್ಲಿ ಇಂಥ ಒಂದು ಶಿಕ್ಷಣ ಸಂಸ್ಥೆ ಅವಕ ಅವಶ್ಯಕತೆ ಇತ್ತು, ಅದನ್ನು ಪೂರೈಸಿದ್ದೀರಿ.
ಒಂದನೇ ತರಗತಿಗೆ ಹೋಗುವಾಗ, ಯಾಕೆಂದರೆ ನಾನು ಒಂದು ಕೋಚಿಂಗ್ ಸೆಂಟರ್ ಇಟ್ಕೊಂಡಿರೋ ಕಾರಣ ಆಲ್ಮೋಸ್ಟ್ ಒಂದನೇ ತರಗತಿಯಿಂದ ಪೇರೆಂಟ್ಸ್ ಬರ್ತಾರೆ, ನಾವು ಟ್ಯೂಷನಿಗೆ ಕಳಿಸ್ಬೇಕು ಮೇಡಮ್ ಅಂತ.
ಹಾ ಹಾ
ಬಟ್ ನಾನು ಹೇಳೋದು ಇದೊಂದು ಬಹಳ ಒಂದು ಮುಖ್ಯವಾದ ಹಂತ. ನೀವು ಎರಡರಿಂದ ಆರು ವರ್ಷ ನೀವು ಏನು ಬೇಕಾದರೂ ಮಗುವಿಗೆ ಕಲಿಸ್ಬೋದು.
ಓಕೆ
ಓಕೆ, ಸೊ ಅದು ನಾವು ಎಕ್ಸ್ಪೆರಿಮೆಂಟ್ ಮಾಡಿದ್ದೀವಿ. ನಮ್ಮಲ್ಲಿ ಎರಡು ಆಟಿಸಮ್ ಮಕ್ಕಳು ಕೂಡ ಇದ್ದಾರೆ, ಅವರಲ್ಲಿ ಕೂಡ ಭಾಳಷ್ಟು ಬೆಳವಣಿಗೆ ಆಗಿದೆ. ಪೇರೆಂಟ್ಸ್ ಕೂಡ ತುಂಬ ಸಂತೋಷದಿಂದ ಹೇಳ್ತಾರೆ, ನಮ್ಮ ಮಗು ಇಲ್ಲಿ ಬಂದ ನಂತರ ತುಂಬ ಬೆಳವಣಿಗೆ ಆಗಿದೆ ಮತ್ತು ಚೇಂಜಸ್ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು.
ಓಕೆ ಕಾಣ್ತಾ ಇದೆ ಅಲ್ವಾ?
ಅಂಥ ಒಂದು ಉದ್ದೇಶ ನಮಗೆ ಎಲ್ರಿಗೂ ಸಿಗಬೇಕು ಈ ಒಂದು ಶಿಕ್ಷಣ ಅವರ ಕೈಗೆ ಎಟುಕುವ ದರದಲ್ಲಿ ಅನ್ನೋದು ಒಂದು ಯೋಚನೆ ಕೂಡ ಇದೆ.
ಓಕೆ ಓಕೆ
ಅತ್ಯಂತ ಒಂದು ವಿಶೇಷವಾಗಿ ಅಂದರೆ ಎಲ್ಲರೂ, ಅಂದರೆ ಇಂಜಿನಿಯರ್ಸ್ ಆಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ಯಾರಿಗೂ ಭೇದ ಭಾವ ಇಲ್ಲ.
ಹಾಂ ಹಾಂ
ಈವನ್ ಅಗ್ರಿಕಲ್ಚರಿಸ್ಟ್ ಮಗು ಆಗಿರ್ಬೋದು, ಯಾವ ಮಗು ಆದರೂ ಈ ಒಂದು ಶಿಕ್ಷಣವನ್ನು ಪಡಿಬೋದು.
ಓಕೆ
ಇದನ್ನು ಪಡೆದು ನೆಕ್ಸ್ಟು ಮುಂದಿನ ಶಿಕ್ಷಣಕ್ಕೆ ಯಾವುದೇ ಶಾಲೆಗೆ ಹೋದರೂ ಕೂಡ ಆ ಮಗು ಉತ್ತಮ ರೀತಿಯಲ್ಲಿ ಎಲ್ಲ ಮಕ್ಕಳೊಂದಿಗೆ ಕಾಂಪಿಟೇಷನ್ ಮಾಡ್ಬೋದು ಅನ್ನುವ ಒಂದು ಭರವಸೆ ನಾನು ಈ ಮುಖಾಂತರ ನೀಡ್ಬೋದು.
ಎಸ್ ಓಕೆ.
ಎಲ್ರಿಗೂ ನಮಸ್ಕಾರ ವೀಕ್ಷಕರೇ, ಎಲ್ರಿಗೂ ನಮ್ಮ ಅಂಜಲಿ ಮಾಂಟೆಸರಿ ಶಾಲೆಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ದಿನ ನಮ್ಮ ಅಂಜಲಿ ಮಾಂಟೆಸರಿ ಶಾಲೆಯಲ್ಲಿ ಯಾವ ರೀತಿ ನಮ್ಮ ಶಿಕ್ಷಣ ಪದ್ಧತಿ ಹೋಗ್ತಾ ಇದೆ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ. ಮೊದಲಿಗೆ ಎರಡು ವರ್ಷದಿಂದ ಮಗು ನಮ್ಮ ಶಾಲೆಗೆ ಸೇರ್ಪಡೆ ಆಗ್ಬೋದು. ಮೊಟ್ಟ ಮೊದಲಿಗೆ ಎರಡು ವರ್ಷದ ಮಗು ನಮ್ಮ ಶಾಲೆಗೆ ಬಂದಾಗ ಮೊದಲಿಗೆ ನಾವು ತೋರಿಸುವಂಥದ್ದು ಇಲ್ಲಿ ಕಾಣುವಂತಹ ಎಲ್ಲ ಇ ಪಿ ಎಲ್ ಆಕ್ಟಿವಿಟೀಸ್ಗಳು. ಇ ಪಿ ಎಲ್ ಅಂದರೆ ಎಕ್ಸಸೈಸ್ ಆಫ್ ಪ್ರಾಕ್ಟಿಕಲ್ ಲೈಫ್. ಮೊದಲಿಗೆ ಮಗುವಿನ ಒಂದು ಮಸ್ಕ್ಯುಲರ್ ಆ್ಯಂಡ್ ಮೂಮೆಂಟ್ ಆಗಬೇಕು ಅಂದರೆ ಮೊಟ್ಟ ಮೊದಲಿಗೆ ಇಲ್ಲಿ ಜೋಡಿಸಿರುವಂತಹ ಮ್ಯಾಟ್ಗಳನ್ನು folding and unfolding and carrying mats, ಮ್ಯಾಟನ್ನು folding and unfolding ಹೇಗೆ ಮಾಡೋದು ಅನ್ನೋದನ್ನು ಎರಡು ವರ್ಷದ ಮಗು ಮೊಟ್ಟ ಮೊದಲಿಗೆ ಪ್ರೆಸೆಂಟೇಷನ್ ನೀಡ್ತೇವೆ. ಹೀಗೆ ಮಗು ಒಂದು ಮ್ಯಾಟನ್ನು ಕ್ಯಾರಿ ಮಾಡೋದ್ರಿಂದ ಹಿಡಿದು ಅದನ್ನು ಅನ್ಫೋಲ್ಡ್ ಮಾಡೋದು. ಮಗು ಈ ಮೂರು ಬೆರಳನ್ನು ಕೈಯಲ್ಲಿ ಇಟ್ಟುಕೊಂಡು ನಿಧಾನವಾಗಿ the child will be observing and the movement. ಮೊಟ್ಟ ಮೊದಲಿಗೆ ಮಗು ಫೋಲ್ಡಿಂಗ್ ಆ್ಯಂಡ್ ಅನ್ಫೋಲ್ಡಿಂಗ್ ಅನ್ನು ಕಲಿಯುತ್ತೆ. ಮತ್ತು ಯಾವುದೇ ಆಕ್ಟಿವಿಟಿ ಪ್ರಾರಂಭಿಸುವ ಮೊದಲು ಮ್ಯಾಟನ್ನು ತೆಗೆದುಕೊಳ್ಳೋದು. ಇದು ಮ್ಯಾಟನ್ನು ಇಡುವಂತಹ ಒಂದು ರ್ಯಾಕ್. ಸೊ ಇಲ್ಲಿಯೇ ಮಗು ಯಾವುದೇ ಮೆಟೀರಿಯಲ್ ತಗೊಂಡು ಕೆಲಸ ಆದ ನಂತರ ಆ ವಸ್ತುವನ್ನು ವಾಪಸ್ ಅದೇ ಜಾಗದಲ್ಲಿ ಪ್ಲೇಸ್ ಮಾಡುತ್ತದೆ. ಮಾಂಟೆಸರಿ ಆಕ್ಟಿವಿಟಿಯಲ್ಲಿ ಒಂದು ಬೆರಳಿಂದ ಮಾಡುವ ಆಕ್ಟಿವಿಟಿಗಳು, ಎರಡು ಬೆರಳಿಂದ ಮಾಡುವಂತಹ ಆಕ್ಟಿವಿಟೀಸ್ ಹಾಗೂ ಮೂರು ಬೆರಳಿಂದ ಮಾಡುವಂತಹ ಆಕ್ಟಿವಿಟೀಸ್ಗಳು ನಾವು ಪ್ರೆಸೆಂಟೇಷನ್ನ ಕೊಡ್ತೇವೆ. ಸೊ ಹತ್ತರಿಂದ ಹದಿನೈದು ಮಕ್ಕಳ ಒಂದು ಗ್ರೂಪನ್ನು ಮಾಡಿ ಪ್ರತಿಯೊಂದು ಪ್ರೆಸೆಂಟೇಷನನ್ನು ಪ್ರತಿದಿನ ಶಾಲೆಯಲ್ಲಿ ನೀಡಲಾಗತ್ತೆ. ಮೊದಲ ಬಾರಿಗೆ ಒಂದು ಮಗುವಿಗೆ ಪ್ರೆಸೆಂಟೇಷನ್ ನೀಡುವಾಗ ಒಂದು ಮಗು ಬಹಳ ಬೇಗ ಕಲಿಬೋದು, ಆದರೆ ಇನ್ನೊಂದು ಮಗುವಿಗೆ ಇನ್ನೊಂದು ಪ್ರೆಸೆಂಟೇಷನ್ ನೀಡಬೇಕಾಗತ್ತೆ. ಅದನ್ನು ಶಿಕ್ಷಕರು ಅವರ ಅಬ್ಸರ್ವೇಷನ್ನ ಮಾಡಿ ಯಾವ ಮಗುಗೆ ನೀಡಿದೆ ಇನ್ನೊಂದ್ಸರಿ ಪ್ರೆಸೆಂಟೇಷನ್ ಮಾಡಬೇಕು ಅನ್ನೋದು ಅದನ್ನು ಮಾಡಲಾಗುತ್ತೆ. ಇದಾದ ನಂತರ ಇಲ್ಲಿ ಬರುವಾಗ spooning activities. The spooning activities gives eye and the hand coordination. So ಎರಡು ವರ್ಷದ ಮಗುವಿನ ಹ್ಯಾಂಡ್ ತುಂಬ ಟೆಂಡರ್ ಆಗಿರುತ್ತೆ. ಆ ಒಂದು ಮತ್ತೆ ಆ ಮಗುಗೆ ಖುಷಿಯಾದಂಥ ವಿಚಾರ. ಪ್ರತಿಯೊಂದು ಮಗು ಮನೆಯಲ್ಲಿ ನೀವು ಯಾವುದಾದ್ರೂ ಒಂದು ವಸ್ತುವನ್ನು ಇಟ್ಟಾಗ ಮೊದಲು ನೀವು ಹೇಳದೆ ಮಾಡುವಂತಹ ಕೆಲಸ ಒಂದು ಗ್ಲಾಸಿನಿಂದ ಇನ್ನೊಂದು ಗ್ಲಾಸಿಗೆ ನೀರನ್ನು ಹಾಕುವುದು. ಅದನ್ನು ನಾವು ಪೋರಿಂಗ್ ಆಕ್ಟಿವಿಟಿ ಅಂತ ಹೇಳ್ತೀವಿ. So the spooning and pouring activities enables the child to learn more. Indirectly, the child gets the balance with the hand and the mind. See, the spooning ಮಾಡುವಾಗ ಕೋಆರ್ಡಿನೇಷನ್, ಅದು ಜಾಗ್ರತೆಯಾಗಿ ನಿಧಾನವಾಗಿ ಯಾವುದೇ ಅಡೆತಡೆ ಇಲ್ಲದೆ ಒಂದು ಗ್ಲಾಸಿನಿಂದ ಇನ್ನೊಂದು ಗ್ಲಾಸಿಗೆ ಮಗು ಸ್ಪೂನನ್ನು, ಅಲ್ಲಿ ನೋಡಿ ಟೈಮ್ ಬೇಕು. ಆದರೆ ನಮ್ಮ ಮಕ್ಕಳಿಗೆ ಇತ್ತೀಚೆಗೆ ಪೇಷನ್ಸ್ ಅನ್ನೋದು ಭಾಳ ಕಡಿಮೆ. ಆದರೆ ಈ ಸ್ಪೂನಿಂಗ್ ಆ್ಯಕ್ಟಿವಿಟೀಸ್ ಮಗುವಿನಲ್ಲಿ ಪೇಷನ್ಸ್ ತಂದುಕೊಡುತ್ತೆ. ಸೊ ನಿಧಾನವಾಗಿ ಒಂದು ಸ್ಪೂನಿಂದ ಇನ್ನೊಂದು ಸ್ಪೂನ್, ಒಂದು ಗ್ಲಾಸಿನಿಂದ ಇನ್ನೊಂದು ಗ್ಲಾಸಿಗೆ ಈ ಸ್ಪೂನನ್ನು ಯೂಸ್ ಮಾಡಿ ಗ್ರೇನ್ಸ್ ಟ್ರಾನ್ಸ್ಫರ್ ಮಾಡುತ್ತೆ. ಸೊ ನಿಧಾನವಾಗಿ ಮಗು ಟ್ರೇಯನ್ನು ತೆಗೆದುಕೊಂಡು ಚೌಕಿಯ ಮೇಲೆ ಇಟ್ಟು, ಸೊ ನಾವು ಯಾವುದೇ ಪ್ರೆಸೆಂಟೇಷನನ್ನು ಕೊಡುವಾಗ ಚೌಕಿಯನ್ನು ಯೂಸ್ ಮಾಡ್ತೇವೆ. ಎಲ್ಲರ ಮನೆಯಲ್ಲಿಯೂ ಅಮ್ಮ ಅಥವಾ ಅಜ್ಜಿ ಅಡಿಗೆ ಮಾಡುವಾಗ ಈ ಒಂದು ಮೋಟರ್ ಪೆಸ್ಟಲ್ ಅಂತ ಹೇಳ್ತೀವಿ, ಅದನ್ನು ಯೂಸ್ ಮಾಡ್ತಾರೆ. ಸೊ ಮಗುಗೆ ಭಾಳ ಇಷ್ಟ. ಇಲ್ಲಿ ನಾವು ಮಗುವಿಗೆ ಕಲಿಸೋದು, ಇದು ಸ್ವಲ್ಪ ಭಾರವಾದ ವಸ್ತು, ಆದರೆ ಮಗು ಅದನ್ನು ಹಿಡಿದು ಅದನ್ನು ಎಂಜಾಯ್ ಮಾಡ್ತಾರೆ ಕುಟ್ಟೋದ್ರಿಂದ. ಅದರಲ್ಲಿ ಗೊತ್ತಾಗೋದಿಲ್ಲ ಏನು ಮಾಡ್ತಿದ್ದಾರೆ ಅಂತ. ಇದೊಂದು ಆ್ಯಕ್ಟಿವಿಟಿ ಅಥವಾ ಆಟ ಅಂತ ಬಯಸಿದ್ರು ಕೂಡ ಅಲ್ಲಿ ಇಂಡೈರೆಕ್ಟ್ ಆಗಿ ಮಗುವಿನ ಐ ಮತ್ತು ಹ್ಯಾಂಡ್ ಕೋಆರ್ಡಿನೇಷನ್ ಆಗ್ತಾ ಇರುತ್ತೆ. ಎರಡರಿಂದ ಮೂರು ವರ್ಷದ ನಂತರ ಇ ಪಿ ಎಲ್ ಆಕ್ಟಿವಿಟಿ ತೆಗೆದುಕೊಂಡ ನಂತರ ಸೆನ್ಸೋರಿಯಲ್ ಆಕ್ಟಿವಿಟೀಸನ್ನು ಪ್ರೆಸೆಂಟೇಷನ್ ಕೊಡ್ತೀವಿ. ನೀವು ಇಲ್ಲಿ ಕಾಣ್ತಾ ಇರುವುದು ಪಿಂಕ್ ಟವರ್. ಈ ಪಿಂಕ್ ಟವರ್ ಅನ್ನು ಜೋಡಿಸುವ ಮುಖಾಂತರ ಮಕ್ಕಳಿಗೆ ಇಂಡೈರೆಕ್ಟ್ ಆಗಿ ನಂಬರ್ಸ್ ಆಗಿರ್ಬೋದು, ಸೈಜ್, ಕಲರ್ಸ್, ಶೇಪ್ಸ್ ಐಡೆಂಟಿಫೈ ಮಾಡ್ತಾರೆ. ಅದೇ ಥರ ಇಲ್ಲಿ ನಂಬರ್ ಬ್ರೌನ್ ಸ್ಟೇರ್ಸ್ ಇದೆ. ಈ ಬ್ರೌನ್ ಸ್ಟೇರ್ಸಲ್ಲಿ ಮಕ್ಕಳು ಜೋಡಿಸಿದ ನಂತರ then music they love. ಅದಾದ ನಂತರ ನಾವು ಬರೋದು ಅದ್ರ ಜೊತೆಗೆ ಸೆನ್ಸೋರಿಯಲ್ ಆಕ್ಟಿವಿಟೀಸ್ ಜೊತೆಗೆ ಮಕ್ಕಳಿಗೆ ಸ್ವತಂತ್ರವಾಗಿ ತಮ್ಮನ್ನು ತಾವು ನೋಡಿಕೊಳ್ಳುವಂಥ ಒಂದು ಅಭ್ಯಾಸವೂ ಕೂಡ ಇಲ್ಲಿ ನಡೆಯುತ್ತೆ. Buttoning or unbuttoning or lace tying ಇದೆಲ್ಲ ಈ ಫ್ರೇಮ್ಗಳ ಮುಖಾಂತರ ತಿಳಿಸಲಾಗುತ್ತೆ. We have a different frame, buttoning and unbuttoning frame, lace tying and the bow making. So ಎಲ್ಲ ಫ್ರೇಮ್ಗಳ ಮುಖಾಂತರ ಮಕ್ಕಳು ಇದನ್ನು ಕಲಿತಾ ಹೋಗ್ತಾರೆ.
ಅದಾದ ನಂತರ ಮಕ್ಕಳ ಒಂದು ಹ್ಯಾಂಡ್ ಆ್ಯಂಡ್ I coordination ಆಗೋ ಮಟ್ಟಿಗೆ ನಮ್ಮಲ್ಲಿ ನೆಕ್ಸ್ಟ್ ಇಂಟ್ರೊಡ್ಯೂಸ್ ಇಂಟ್ರೊಡ್ಯೂಸ್ ಮಾಡೋದು sand paper letters. Sand paper ಲೆಟರ್ಸನ್ನು use ಮಾಡುವಾಗ ಅವರ ಒಂದು ಬೆರಳನ್ನು ಯೂಸ್ ಮಾಡಿ slanting line, slanting line, sleeping line. So along with this phonetics, A phonetics we spell A. The sound of A is A. Then F for apple, F for axe, F for ant. The next letter B, straight line, curve line, curve line. B, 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 ball, B, B, bat. So this is how sandpaper letter will be introduced one by one. ಇದಾದ ನಂತರ ಮಕ್ಕಳಿಗೆ ನಾವು ಅರ್ಥಮೆಟಿಕ್ಸ್, ಅರ್ಥಮೆಟಿಕ್ಸಲ್ಲಿ first shapes, along with the shapes colours ಅದು ಸಹ ನಡೆಯುತ್ತೆ. ಅದ್ರ ಜೊತೆ ಜೊತೆಗೆ ನಾವು ಇವನ್ ಬಾಟನಿ ಆ್ಯಂಡ್ ಝುವಾಲಜಿ ಕೂಡ ಈ ಫ್ರೇಮ್ ಮುಖಾಂತರ ತಿಳಿಸ್ತಾ ಹೋಗ್ತೇವೆ. ಫ್ಲವರ್ ಯೂಶ್ವಲ್ ಆಗಿ ಮಕ್ಕಳಿಗೆ ಗೊತ್ತಿರುತ್ತೆ. ಇನ್ ಡೀಟೇಲ್ ಇಲ್ಲದೆ ಹೋದರೂ ಆ ಮಗು ಪ್ರತಿಯೊಂದು ಪಾರ್ಟನ್ನು ರಿಮೂವ್ ಮಾಡಿ ಜೋಡಿಸ್ತಾ ಹೋಗ್ತಾ ಅದರ ಬಗ್ಗೆ ತಿಳಿತಾ ಹೋಗ್ತಾರೆ. ಸೊ ಫ್ಲವರ್ ಇರ್ಬೋದು, ಫ್ರಾಗ್, ಝುವಾಲಜಿ. ನಮ್ಮಲ್ಲಿ ಎಲ್ ಕೆ ಜಿಗೆ ಬಂದಂಥ ಮಕ್ಕಳಿಗೆ ನಾವು ಎಲ್ ಕೆ ಜಿ ಮಕ್ಕಳನ್ನು ಮಾಂಟ್ ಒನ್ ಅಂತ ಹೇಳ್ತೀವಿ. Mont one pre K G, Mont two L K G, Mont three U K G. So L K G ಮಕ್ಕಳು ಪ್ರಿ ಕೆ ಜಿಯಲ್ಲಿ ಇಷ್ಟೆಲ್ಲ ಕಲ್ತಾದ ನಂತರ ಅವರು ಮುಂದೆ ಈ ಮೆಟೀರಿಯಲ್ ಮುಖಾಂತರ ನಂಬರ್ಸ್ ಕಲಿತಾ ಹೋಗ್ತಾರೆ. So one bead unit, the ten units makes one ten. One, two, three, four, five, six, seven, eight, nine, ten. So ten units makes one ten. This ten tens makes one hundred. So with this number beads, the child will be learning numbers. L K G ಮತ್ತು ಯು ಕೆ ಜಿ ಮಕ್ಕಳಿಗೆ ಈ ಒಂದು ಮೆಟೀರಿಯಲ್ನ ಇಂಟ್ರಡ್ಯೂಸ್ ಮಾಡ್ತೀವಿ. ಅದಕ್ಕಿಂತ ಮುಂಚೆ ನಾವು ಈ ಒಂದು ನಂಬರ್ ರಾಡನ್ನು ಇಂಟ್ರಡ್ಯೂಸ್ ಮಾಡಿರ್ತೀವಿ. The number one, number one and the two, one, two. What is the number? One, two, three. Up to ten, the child will be understanding one to ten numbers. So with this number rod, even we can teach addition.
Ten numbers plus one eleven. U K G child further L K ಜಿಯಲ್ಲಿ ಒನ್ ಟು ಟೆನ್ ನಂಬರ್ ಕಲ್ತ ನಂತರ ಯು ಕೆ ಜಿಗೆ ಹೋಗುವಾಗ ಟೆನ್ ಪ್ಲಸ್ ಒನ್ ಲೆವೆನ್ ಅನ್ನೋದನ್ನು ನಂಬರ್ ರಾಡ್ ಮುಖಾಂತರ ಕಲಿತಾರೆ.
ಎಲ್ರಿಗೂ ನಮಸ್ಕಾರ. ನಮ್ಮ ಅಂಜಲಿ ಮಾಂಟೆಸರಿ ಶಾಲೆಗೆ ಎಲ್ರಿಗೂ ಸ್ವಾಗತ. ಈ ಅಂಜಲಿ ಮಾಂಟೆಸರಿ ಶಾಲೆ ಅನ್ನೋದು ನಮ್ಮ ಒಂದು ಕನಸು. ಕನಸು ಅಂದರೆ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ನಾವು ಮಕ್ಕಳಿಗೋಸ್ಕರ ಒಂದು ಶಾಲೆನ ತೆರಿಬೇಕು ಅನ್ನೋದು ನಾವು ಬಹಳ ವರ್ಷದಿಂದ ಯೋಚನೆ ಮಾಡಿದಂತಹ ಒಂದು ವಿಷಯ. ಅದೇ ಥರ ಅದು ಕಳೆದ ಮೂರು ವರ್ಷದ ಹಿಂದೆ ಸಾಕಾರಗೊಂಡಿದೆ. ಸಾಕಾರಗೊಂಡು ಮಕ್ಕಳಿಗೋಸ್ಕರ ಮಾಂಟೆಸರಿ ಪದ್ಧತಿಯನ್ನು ಅಳವಡಿಕೆ ಮಾಡಿಕೊಂಡು ನಾವು ಸುಳ್ಯದಲ್ಲಿ ಅಂಜಲಿ ಮಾಂಟೆಸರಿ ಶಾಲೆ ಅನ್ನೋದನ್ನು ತೆರೆದಿದ್ದೇವೆ. ಈ ಅಂಜಲಿ ಮಾಂಟೆಸರಿ ಶಾಲೆ ನಿಜವಾಗ್ಲೂ ಈ ಭಾಗದ ಜನರಿಗೆ ಒಂದು ಉತ್ತಮವಾದಂಥ ಶಾಲೆ ಅಂತ ನಾನು ಖಂಡಿತವಾಗ್ಲೂ ಹೇಳಕ್ಕೆ ಬಯಸ್ತೇನೆ. ಮಾಂಟೆಸರಿ ಪದ್ಧತಿ ಅನ್ನೋದು ಜನರಿಗೆ ಸ್ವಲ್ಪ ತಲುಪಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತ ನನ್ನ ಅನಿಸಿಕೆ. ಇನ್ನೂ ಕೂಡ ಮಾಂಟೆಸರಿ ಪದ್ಧತಿ ಅನ್ನೋದು ಬಹಳ ಉತ್ತಮವಾದಂಥ ಒಂದು ಶಿಕ್ಷಣ ಪದ್ಧತಿ. ಈ ಶಿಕ್ಷಣ ಪದ್ಧತಿಯನ್ನು ಸಂಪೂರ್ಣವಾಗಿ ನಾವು ಪ್ಯೂರ್ ಅಂದರೆ ಒರಿಜಿನಲ್ ಮಾಂಟೆಸರಿ ಪದ್ಧತಿಯನ್ನು ಉಪಯೋಗ ಮಾಡಿಕೊಂಡೇ ನಾವು ಈ ಶಾಲೆಯಲ್ಲಿ ಈ ಕಲಿಕಾ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದೇವೆ. ಇಲ್ಲಿ ನಮ್ಮ ಶಾಲೆಯಲ್ಲಿ ನುರಿತ ತರಬೇತಿ ಹೊಂದಿದಂತಹ ಶಿಕ್ಷಕರು ಶಿಕ್ಷಕಿಯರು ಇದ್ದಾರೆ. ಮಾಂಟೆಸರಿ ಪದ್ಧತಿಯಲ್ಲಿ ನಾವು ಮೊದಲಿಗೆ ಮಕ್ಕಳನ್ನು ಎರಡೂವರೆ ವರ್ಷದಿಂದ ಆರು ವರ್ಷದವರೆಗೆ ತಗೊಳ್ತೇವೆ. ಅದರಲ್ಲಿ ಪ್ರೀ ನರ್ಸರಿ ಬರ್ತದೆ, pre K G, L K G ಮತ್ತು ಯು ಕೆ ಜಿ ಅಂತ. ಪ್ರೀ ನರ್ಸರಿ ಮಕ್ಕಳಿಗೆ ಒಂದೇ ಎನ್ವೈರ್ನ್ಮೆಂಟ್, ಇಲ್ಲಿ ತರ ತರಗತಿ ಅಂತ ಯಾವುದೇ ಇರುವುದಿಲ್ಲ. ಅಂದರೆ ಮಾಂಟೆಸರಿ ಎನ್ವೈರ್ನ್ಮೆಂಟ್ ಅಂತಾರೆ, ಪರಿಸರ ಪರಿಸರವನ್ನು ನಾವು ಅಭಿವೃದ್ಧಿಪಡಿಸಿಕೊಂಡು ಮಕ್ಕಳಿಗೆ ಬೇಕಾದಂಥ ಕಲಿಕಾ ಪರಿಕರಗಳನ್ನು ಜೋಡಿಸಿಕೊಂಡು ನಾವು ಇಲ್ಲಿ ಕಲಿಕಾ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದೇವೆ. ಕಲಿಕಾ ಪರಿಕರಗಳಂದರೆ ಮಕ್ಕಳು ಎರಡೂವರೆ ವರ್ಷದಲ್ಲಿ ಏನು ಮಾಡಲಿಕ್ಕೆ ಸಾಧ್ಯನೋ ಮನೆಯಲ್ಲಿ ಮಾಡುವಂಥ ಕೆಲಸಗಳನ್ನೇ ಇಲ್ಲಿ ಯಾವ ಥರ ಮಾಡ್ತಾರೆ ಅನ್ನೋದು ಮುಖ್ಯವಾಗ್ತದೆ. ಯಾವುದಂದರೆ ಒಂದು ಗ್ಲಾಸಿಂದ ನೀರನ್ನು ತೆಗೆದು ಇನ್ನೊಂದು ಗ್ಲಾಸಿಗೆ ಹೇಗೆ ಸುರಿಬೇಕು ಅನ್ನೋದು ಕೂಡ ಇಲ್ಲಿ ಕಲಿಸ್ಕೊಡ್ಲಿಕ್ಕಾಗ್ತದೆ. ಇದು ಹೆಚ್ಚಿನ ಪೋಷಕರಿಗೆ ಇಲ್ಲಿಯ ವಾತಾವರಣದ ಬಗ್ಗೆ ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ನಾವು ಇವತ್ತು ಇದರ ಬಗ್ಗೆ ವಿಶೇಷವಾಗಿ ಒಂದು ವಿಷಯವನ್ನು ತಲುಪಿಸ್ಲಿಕ್ಕೋಸ್ಕರ ನಾವು ಇದನ್ನು ಮಾಡ್ತಾ ಇದ್ದೇವೆ. ಇವತ್ತು ಮಾಂಟೆಸರಿ ಪದ್ಧತಿಯಲ್ಲಿ ಶಿಕ್ಷಣ ಪಡೆದಂತಹ ಮಕ್ಕಳು ಮುಂದಿನ ತಮ್ಮ ಶೈಕ್ಷಣಿಕ ಅಭಿವೃದ್ಧಿ ಹೊಂದುವಲ್ಲಿ ಖಂಡಿತವಾಗಿ ಸಹಕಾರ ಆಗ್ತಾರೆ ಅಂತ ಹೇಳೋದಕ್ಕೆ ಇದು ಉತ್ತಮವಾದಂತಹ ಉದಾಹರಣೆ. ಯಾಕಂದರೆ ಮಾಂಟೆಸರಿ ಪದ್ಧತಿಯಲ್ಲಿ ಕಲಿತ ಮಗು ಪ್ರತ್ಯೇಕವಾಗಿ ನಮಗೆ ಕಾಣಸಿಗ್ತದೆ. ಆ ಸಿಸ್ಟಮ್ ಅದು ಆ ಥರ ಇರ್ತದೆ. ಯಾಕೆಂತ ಹೇಳಿದ್ರೆ ಒಂದು ಮಗು ಮಾಂಟೆಸರಿ ಪದ್ಧತಿಯಲ್ಲಿ ಕಲಿತಿತ್ತು ಅಂದರೆ ಅಲ್ಲಿಂದ ಬೇರೆ ಶಾಲೆಗೆ ಹೋದಾಗ ಕೂಡ ಆ ಮಗುವನ್ನು ಪ್ರತ್ಯೇಕವಾಗಿ ನಾವು ಕಾಣ್ಬೋದು. ಯಾಕಂದರೆ ಆ ಆ ಸಿಸ್ಟಮ್ಗೆ ಅದು ಅಡಾಪ್ಟ್ ಆಗಿರ್ತದೆ. ಈ ಪದ್ಧತಿಯು ಸಂಪೂರ್ಣವಾಗಿ ಕಲಿಕಾ ಪರಿಕರಗಳನ್ನು ಹೊಂದಿರುವಂತಹ ಪದ್ಧತಿ ಆದ ಶಿಕ್ಷಣ ಪದ್ಧತಿ ಆದ ಆದ ಕಾರಣ ಇದಕ್ಕೆ ಇನ್ನಷ್ಟು ಪರಿಕರಗಳನ್ನು ನಾವು ಜೋಡಿಸಿಕೊಂಡು ಮುಂದಿನ ದಿನಗಳಲ್ಲಿ ಉತ್ತಮವಾದಂತಹ ವಾತಾವರಣವನ್ನು ಕಲ್ಪಿಸಿಕೊಡುವಂತಹ ಉದ್ದೇಶವನ್ನು ನಾವು ಖಂಡಿತವಾಗ್ಲೂ ಇಟ್ಟುಕೊಂಡಿದ್ದೇವೆ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದಗಳು.
ನಮಸ್ತೆ, ನನ್ನ ಹೆಸರು ದಿವ್ಯಾ ಅಂತ.
ನಾನು ನನ್ನ ಮಕ್ಕಳನ್ನ ಇಲ್ಲಿ ಒಂದು ಆರು ತಿಂಗಳ ಹಿಂದೆ ಜಾಯಿನ್ ಮಾಡಿಸಿದ್ದೇನೆ ಅಂಜಲಿ ಮಾಂಟೆಸರಿ ಸ್ಕೂಲ್ ಅಂತ. ಈ ಸ್ಕೂಲ್ ಬಗ್ಗೆ ನನಗೆ ತಿಳಿದು ಬಂದಿದ್ದು ಆನ್ಲೈನ್ ಮೇಲೆ. ನಾನು ಗೂಗಲಲ್ಲಿ ಸರ್ಚ್ ಮಾಡಿದಾಗ ನನಗೆ ಸಿಕ್ಕಿದಂತಹ ಬೆಸ್ಟ್ ಸ್ಕೂಲ್ ಇನ್ ಸ್ಕೂ ಸುಳ್ಯ ಅಂತ ಹುಡುಕಿದಾಗ ಸಿಕ್ಕಿರೋದು Anjali Montessori school. Montessori school ಅಂತ ಹೇಳುವಾಗ ನನಗೆ ಫಸ್ಟ್ ಅನ್ ಸಿಕ್ಕಿದ್ದೇನೆಂದರೆ, ಸುಳ್ಯದಲ್ಲಿ ಈ ಪದ್ಧತಿಯಲ್ಲಿ ಕಲಿಸುವಂಥ ಸ್ಕೂಲ್ ಬೇರೆ ಯಾವುದು ಸಿಗಲಿಲ್ಲ. ಅದಕ್ಕೋಸ್ಕರ ನಾನು ಸರ್ಚ್ ಮಾಡಿ ಮೋಂಟೆಸರಿ ಅಂದರೆ ಏನು ಅದರ ಬಗ್ಗೆ ತಿಳ್ಕೊಂಡು ಮಕ್ಕಳನ್ನು ಇಲ್ಲಿ ಬಂದು ಸೇರಿಸಿದೆ. ತುಂಬ ಖುಷಿ ಆಗುತ್ತೆ. ಕಲಿಕೆಯ ಜೊತೆ ಆಟಾಡ್ತಾ ಕಲಿತಾ ಇರುವಂತಹ ಒಂದು ಪದ್ಧತಿ ನಮಗೂ ಹೊಸತು, ಮಕ್ಕಳಿಗೂ ಹೊಸತು. ಅವರು ತುಂಬ ಖುಷಿಯಾಗಿ ಬರ್ತಾರೆ ಶಾಲೆಗೆ. ಬೆಳಿಗ್ಗೆದ್ದು ಹೋಗುದಿಲ್ಲ, ಆ ಥರ ಏನೂ ಇಲ್ಲ, ಖುಷಿಯಾಗಿ ಹೊರಡ್ತಾರೆ. ಅವರ ಇಂಪ್ರೂವ್ಮೆಂಟ್ ತುಂಬ ಚೆನ್ನಾಗಿದೆ. ಎಲ್ಲ ಆ್ಯಕ್ಟಿವಿಟೀಸಲ್ಲಿ ತುಂಬ ಚೆನ್ನಾಗಿ ಪಾಲ್ಗೊಳ್ತಾರೆ. ಇನ್ನು ಹೇಳಬೇಕು ಅಂತ ಹೇಳಿದರೆ, ಶಿಕ್ಷಕರ ಬಗ್ಗೆ ಏನಾದರೂ ಹೇಳಬೇಕು ಅಂತ ಹೇಳಿದರೆ, ಈ ಶಿಕ್ಷಕರು ಈ ಒಂದೊಂದು ಮಕ್ಕಳ ಒಂದೊಂದು ಸಣ್ಣ ಮಗುವಿನ ಜೊತೆ ಎರಡು ವರ್ಷದಿಂದ ಹಿಡಿದು ಆರು ಐದು ಆರು ವರ್ಷದ ಮಕ್ಕಳ ಜೊತೆನೂ ಅವರ ಏನು ಬೇಕು ಅವರಿಗೆ ಆ ಥರ ಚೆನ್ನಾಗಿರುವಂಥ ಶಿಕ್ಷಣ ಕೊಡ್ತಿದ್ದಾರೆ. ಅವರನ್ನು ಅರ್ಥ ಮಾಡಿಕೊಂಡು ಅವರನ್ನು ಬೆಳೆಸ್ತಾ ಇದ್ದಾರೆ. ನಮ್ಮ ಸುಳ್ಯಕ್ಕೆ ಒಂದು ಗರಿ ಅಂತಲೇ ಹೇಳ್ಬೋದು Anjali Montessori school.
Uh, hi everyone, uh, my name is Vinuta Pradeep. My daughter uh, uh, Charvi S P, she is in class uh, pre-K G, studying in Anjali Montessori School. As a parent, I feel extremely happy and excited to share my experience with the Anjali Montessori School. Uh, the school is really doing very well. The school has uh, caring, uh, secure environment and child-centered education system. I'm incredibly impressed with the kind of uh, uh, dedication and passion exhibited by the principal ma'am and the teaching staff here uh, towards providing a nurturing and uh, enriching learning environment for students. Uh, especi- especially uh, the range of extracurricular activities offered here is commendable. Um, and also they are using Montessori style of uh, tools and techniques in their teaching method, and they are providing uh, children with the opportunities uh, for their personal growth, and also they are making children um, allow, explore uh, the uh, things beyond the curriculum. Uh, I appreciate the kind of uh, emphasis uh, on promoting inclusivity and diversity within the school community. It's evident that the measures are made on, uh, it's evident that the efforts are made uh, to ensure that every children feel valued and uh, supported regardless of their uh, background or uh, uh, abilities. Uh, personally, I feel extremely happy uh, to see improvement in my daughter, and she is also absolutely enjoying now going to school. Uh, so I uh, truly Grateful uh, to the entire team for their positive impact on children, and I feel my decision was right sending my daughter to Anjali Montessori School. I look forward to seeing continued growth and success in the future. Thank you.
ಸುಸಜ್ಜಿತವಾದ ಒಂದು ಇನ್ಸ್ಟಿಟ್ಯೂಟ್ ಇದು. ಮಕ್ಕಳಿಗೆ ಇಲ್ಲಿ ಕಲಿಕೆಗೆ ತುಂಬ ಅನುಭವ ಆಗ್ತದೆ. ಒಳ್ಳೆ ಇನ್ಸ್ಟಿಟ್ಯೂಟ್ ಇದು.
ನಮಸ್ತೆ, ನನ್ನ ಹೆಸರು ಸೌಮ್ಯ ಮಾಣಿಬೆಟ್ಟು ಅಂತ. ನನ್ನ ಮಗಳಿಗೆ ಮೂರು ವರ್ಷ ಏಳು ತಿಂಗಳಷ್ಟೇ. ಇವಾಗ ಕಿನ್ನ ಅಂಜಲಿ ಮೊಂಟೆಸರಿ ಸ್ಕೂಲಿಗೆ ಎರಡೂವರೆ ತಿಂಗಳಿಂದ ಬರ್ತಾ ಇದ್ದಾಳೆ. ಮುಂಚೆ ನಾನು ಇಲ್ಲ, ಅವಳನ್ನು ಎಲ್ ಕೆ ಜಿಗೆ ಸೇರಿ ಜಾಯಿನ್ ಮಾಡೋದು ಬೇಡ, ಪ್ರಿ ಕೆ ಜಿ ಅಂತ ಅಂದ್ಕೊಂಡಿದ್ದೆ. ಆದರೆ ಮೇಡಮ್ನ ಆ್ಯಕ್ಟಿವಿಟೀಸ್, ವೀಡಿಯೋಸ್ಗಳನ್ನು, ಫೋಟೋಸ್ಗಳನ್ನೆಲ್ಲ ನೋಡಿದ ಮೇಲೆ ನನ್ನ ಮಗುನು ಹೋಗಬೇಕು ಅಂತ ನನಗೆ ನಾನು ಇಲ್ಲಿ ಕಳಿಸ್ತೀನಿ. ಒಂದು ಎರಡು ತಿಂಗಳಾದಷ್ಟೇ ಅವಳು ಎಲ್ಲ ಸಂಡೇ ಮಂಡೇ ಆಗಿರ್ಬೋದು, ಜನವರಿ ಫೆಬ್ರವರಿ ಆಗಿರ್ಬೋದು, ಒನ್ ಟು ಟೆನ್ ರೈಮ್ಸ್ ಎಲ್ಲ ಹೇಳ್ತಾ ಇದ್ದಾಳೆ. ನನಗೆ ತುಂಬ ಖುಷಿ ಆಗ್ತಾ ಇದೆ. ಅದೇ ಥರ ಫಸ್ಟ್ ಒಂದು ಟೂ ಡೇಸ್ ಸ್ವಲ್ಪ ಹಠ ಮಾಡಿದ್ಲು. ಆಮೇಲೆ ಇವಾಗ ಸಂಡೇ ಆದರೂ ನಾನು ಸ್ಕೂಲಿಗೆ ಹೋಗ್ತೇನೆ ಅಂತ ಹೇಳ್ತಾ ಇದ್ದಾಳೆ. ಅಷ್ಟು ಖುಷಿ ಆಗ್ತಾ ಇದೆ ನನಗೆ. ಸ್ವಲ್ಪ ಹುಷಾರಿಲ್ಲದಾದರೂ, ನೆಗಡಿ ಆಗಿದ್ದರು, ನಾನು ಬೇಡ ಇವತ್ತು ಸ್ಕೂಲು ಅಂತ ಹೇಳಿದರು ಕೂಡ, ಇಲ್ಲ ನನಗೆ ಹೋಗಬೇಕಮ್ಮ ಅಂತ ಹಠ ಮಾಡ್ತಾಳೆ. ತುಂಬ ಖುಷಿ ಆಗ್ತದೆ. ಮತ್ತು ಕೆಲವು ಇಂಗ್ಲಿ ಇಂಗ್ಲೀಷ್ ವರ್ಡ್ಗಳನ್ನೆಲ್ಲ ಹೇಳ್ತಾ ಇದ್ದಾಳೆ ಸಡನ್ನಾಗಿ. ಮೊನ್ನೆ ಒಂದಿನ ಹಾಗೆ, ಅಮ್ಮ ನನಗೆ ತುಂಬ ಸ್ಕೇರಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ಲು. ನನಗೆ ಶಾಕ್ ಆಯಿತು. ಕೆಲವೆಲ್ಲ ಇಂಗ್ಲೀಷ್ ವರ್ಡ್ಗಳನ್ನ ಅವಳಾಗಿ ಹೇಳ್ತಾ ಇದ್ದಾಳೆ. ನಾನು ತುಂಬ ಹ್ಯಾಪಿಯಾಗಿದ್ದೇನೆ ಅಂಜಲಿ ಮೊಂಟೆಸರಿ ಸ್ಕೂಲಿಗೆ ಮಗಳನ್ನು ಹಾಕಿದ ಮೇಲೆ. Thank you.
Circle time. What day is today?